ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೈಲಹೊಂಗಲದ ರಾಣಿ ಚೆನ್ನಮ್ಮ ಇನ್ ಬ್ಯಾಂಕ್ ಇದೆ, ಅಲ್ಲಿ ಆರುನೂರು ಕೋಟಿಗೂ ಹೆಚ್ಚು ಅವ್ಯವಹಾರ ನಡೆದಿದೆ. ಡಾಕ್ಟರ್ ವಿರೂಪಾಕ್ಷ ಸಾಧನ್ನವರ್ ಇವರ ಅಧ್ಯಕ್ಷರು, ಇವರಿಂದ ಆರುನೂರು ಕೋಟಿ ಲಪಡ ಆಗಿದೆ ಸ್ವಹಿತಾಸಕ್ತಿಯಿಂದ. ನಂತರ ಕುಟುಂಬದ ಸದಸ್ಯರ ಏನು ಒಂದೂರ ತೊಂಬತ್ತಾರು ಕೋಟಿ ಇವರು ವೈಯಕ್ತಿಕ ಸಾಲವನ್ನು ಕೊಟ್ಟಿದ್ದಾರೆ. ಯಾವುದೇ ಭದ್ರತೆ ಇಲ್ಲ, ಯಾವ ಚಿರಾಸ್ತಿನೂ ಇಲ್ಲ. ಹೀಗಾಗಿ ಈ ಬ್ಯಾಂಕಿನ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಕಿರಣ್ ಸಾಧನ್ನವರು ಇವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಒಟ್ಟಾರೆ ಆರುನೂರು ಕೋಟಿ ಅವ್ಯವಹಾರ ಇದು. ಒಂದೂರ ಐವತ್ತೆರಡು ಏನು ಕೋಟಿ ರೂಪಾಯಿ ವಿವಿಧ ಕಂಪನಿಗಳಿಗೆ, ಟ್ರಸ್ಟ್ಗಳಿಗೆ, ತಮಗೆ ಬೇಕಾದವರಿಗೆ ಇವರು ಸಾಲವನ್ನು ಕೊಟ್ಟಿದ್ದಾರೆ. ಇದೇ ವರ್ಷ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಏಪ್ರಿಲ್ ಒಳಗೆ ತುಂಬಬೇಕಾಗಿತ್ತು, ಸರ್ಕಾರಕ್ಕೆ ವಿವರಣೆಯನ್ನು ಕೊಡಬೇಕಾಗಿತ್ತು. ಶರಣಗೌಡ ಏನು ಪಾಟೀಲ್ ಎಮ್ ಡಿ ಇದ್ದಾರೆ, ಅವರು ವಿವರಣೆಯನ್ನು ಕೇಳಿದ್ದಾರೆ. ಆದರೆ ಸಾಧನ್ನವರು ಯಾರಿಗೆ ಕ್ಯಾರೆ ಅಂತ ಇಲ್ಲ, ಒಟ್ಟೆ ಉತ್ತರವನ್ನು ಕೊಡ್ತಾ ಇಲ್ಲ. ಒಟ್ಟಾರೆ ಇದೊಂದು ದೊಡ್ಡ ಹಗರಣ. ಒಬ್ಬ ಸಾಮಾನ್ಯ ಗ್ರಾಹಕ ಸಾಲ ಕೇಳಲಿಕ್ಕೆ ಹೋದರೆ ಇವರು ಕೊಡೋದಿಲ್ಲ, ಎಷ್ಟೋ ಕಾಗದ ಪತ್ರಗಳನ್ನು ಕೇಳ್ತಾರೆ. ಹಾಗಾದರೆ ಈ ಆರುನೂರು ಕೋಟಿ ಅವ್ಯವಹಾರ ಯಾರು ಮಾಡಿದರು? ಇದನ್ನು ಬೇಗನೆ ಪತ್ತೆ ಹಚ್ಚಬೇಕು, ಅರೆಸ್ಟ್ ಮಾಡುವಂಥ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ನಂತರ ಇವರು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೂ ಸ್ಪರ್ಧೆ ಮಾಡಿದರು, ಸೋತಿದ್ರು. ನಂತರ ಒಮ್ಮೆ ಎಮ್ ಎಲ್ ಸಿ ಚುನಾವಣೆಗೂ ಕೂಡ ಇವರು ಸ್ಪರ್ಧೆ ಮಾಡಿದರು. ಅಂದರೆ ಸ್ಥಳೀಯ ಸಂಸ್ಥೆಗಳಿಂದ ಏನು ಆಯ್ಕೆ ಆಗಬೇಕಾಯಿತು ಅಲ್ಲಿ ಕೂಡ ಸ್ಪರ್ಧೆ ಮಾಡಿದರು. ಏನು ಸದಸ್ಯರಿಗೆ ಬಂಗಾರದ ಉಂಗುರವನ್ನು ಸಹಿತ ಕೊಟ್ಟಿದ್ದರು. ನಂತರ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಈ ಬ್ಯಾಂಕಿನ ಮೇಲೆ I T ದಾಳಿ ಕೂಡ ಆಗಿತ್ತು. ಒಟ್ಟಾರೆ ಹದ್ ಹತ್ತೊಂಬತ್ತು ಜನ ನಿರ್ದೇಶಕರಿಗೆ ನೋಟಿಸ್ ಜಾರಿ ಮಾಡಿದರೆ ರಾಜ್ಯಾದ್ಯಂತ ಒಂದೂರ ನಲವತ್ತೊಂದು ಶಾಖೆಗಳನ್ನು ಹೊಂದಿದೆ. ಒಟ್ಟಾರೆ ಈ ಬ್ಯಾಂಕಿನಲ್ಲಿ ದೊಡ್ಡ ಪ್ರಮಾಣ ಅವ್ಯವಹಾರ ನಡೆದಿದೆ. K S S F C L ಇದರ ಶರಣಗೌಡ ಏನಿದ್ದಾರೆ ಅವರು ನೋಟಿಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತಾಯಿದ್ರು? ರಾಜ್ಯ ಮಟ್ಟದ ಅಧಿಕಾರಿಗಳು ಇಲ್ಲಿವರೆಗೆ ಎಷ್ಟು ಅವ್ಯವಹಾರ ನಡೆದ್ರು ಕೂಡ ಯಾಕೆ ಬಾಯಿ ಬಿಡ್ತಾ ಇಲ್ಲ? ಇವರು ಕೂಡ ಪ್ರಸಾದ ಸಿಕ್ಕಿದೆ, ಪ್ರತಿ ವರ್ಷ ಅಡಿಟ್ ಆಗ್ತಾ ಇದೆ. ಆ ಅಡಿಟ್ನಲ್ಲಿ ಇವರು ಏನು ಮಾಡ್ತಾಯಿದ್ರು ಅಂದರೆ ಇವರಿಗೂ ಕೂಡ ಪ್ರಸಾದ ಹೋಗಿ ಮುಟ್ತಾ ಇತ್ತು. ನಂತರ ಇವರ ಮಗ ಕಿರಣ್ ಸಾಧನ ಏನೆಂದರೆ ಬೆಳಗಾವಿ ಮಹಾಂತೇಶ್ ನಗರದಲ್ಲಿ ಬೆಳಗಾಂ ರೆಸಿಡೆನ್ಸಿ ಕ್ಲಬ್ಬನ್ನು ಎರಡುನೂರು ಕೋಟಿಗೂ ಹೆಚ್ಚು ಖರ್ಚು ಮಾಡಿ ಕಟ್ಟಿದ್ದಾರೆ. ಹಾಗಾದ್ರೆ ಆ ಹಣ ಏನು ಲೂಟಿ ಹೊಡೆದ ಹಣ ಇಲ್ಲಿ ಖರ್ಚು ಮಾಡಿದ್ದಾರೆ ಅಂತ ಚರ್ಚೆ ಕೂಡ ನಡೆದಿದೆ. ಒಟ್ಟಾರೆ ಈ ಕುಟುಂಬದ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಸಾರ್ವಜನಿಕರು ಕೂಡ ಇದೇ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಇದೆ, ಕಾಂಗ್ರೆಸ್ ಪಕ್ಷದ ನಾಯಕ ಇವರು ಸತೀಶ್ ಜಾರಕಿಹೊಳಿ ಯಾವ ರೀತಿ ನೋಡ್ತಾರೆ ಕಾದು ನೋಡಬೇಕು. ಸರ್ಕಾರ ಯಾವ ರೀತಿ ಇದರ ಮೇಲೆ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಯಾಕಂದರೆ ಸೈ ಸರ್ಕಾರ ಇವರ ಪರ ಇದ್ದಾಗ ಏನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಗ್ರಾಹಕರು ಕೂಡ ಕಂಗಾಲಾಗಿದ್ದಾರೆ. ಒಂದು ವೇಳೆ ಆರುನೂರು ಕೋಟಿ ಅವ್ಯವಹಾರ ಆಗಿದ್ದರೆ ಕೂಡಲೇ ಇವರನ್ನು ಬಂಧಿಸಬೇಕು ಅನ್ನುವಂಥ ವಿಚಾರ ಕೂಡ ಶರಣಗೌಡ ಪಾಟೀಲ್ ಹೇಳಿದ್ದಾರೆ. ಯಾಕಂದರೆ ನೋಟಿಗೆ ಸರಿಯಾಗಿ ಉತ್ತರವನ್ನೇ ಕೊಟ್ಟಿಲ್ಲ. ಆಸ್ತಿ ಎಲ್ಲಿಂದ ಬಂತು, ಯಾವ ರೀತಿ ನೀವು ಸಾಲ ಕೊಟ್ರಿ, ವಸೂಲಿ ಎಲ್ಲಿಂದ ಮಾಡ್ತೀರಿ, ಚಿರಾಸ್ತಿ ಎಷ್ಟು ಇಟ್ಕೊಂಡು ನೀವು ಸಾಲ ಕೊಟ್ಟಿದ್ದೀರಿ ಎಲ್ಲವನ್ನ ಕೇಳಿದಾರೆ. ಆದರೆ ಸಾಧನ್ನವರ ಎದಕ್ಕೆ ಉತ್ತರವನ್ನು ಕೊಟ್ಟಿಲ್ಲ, ಮೌನವಾಗಿಯೇ ಇದ್ದಾರೆ. ಒಟ್ಟಾರೆ ಈ ತಿಂಗಳ ಕೊನೆಯಲ್ಲಿ ಯಾವುದಾದರೊಂದು ಕ್ರಮ ಜರುಗಿಸಲೇಬೇಕು ಎಂಬ ಚರ್ಚೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ನಾನು ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.